ಮಗ ಅಮ್ಮೇರ.
ತಾತ, ಅಮ್ಮ ಒಳಗೈತೆ.
ನೀನ್ಯಾಕಪ್ಪ ಸ್ಕೂಲ್ಗೆ ಹೋಗಿಲ್ಲ?
ರಜೆ ಹಾಕೊಂಡಿವಿ ಇವತ್ತು.
ಲತಾ ಮಗ.
ಅಪ್ಪ, ಎಲ್ಲಪ್ಪ ಹೋಗಿದೆ?
ಅದೇ ಗೌರಿ ಹಬ್ಬದ ದಿವಸ ಮುತ್ತೈದೆ ಪೂಜೆ ಮಾಡ್ಬೇಕಲ್ಲ, ಅದು ನಾವು ಕೇಳ್ಕೊಬರೋದು ಅಂದ್ಬಿಟ್ಟು 500 ತಕ ಹೋಗಿದ್ದೆ.
ಹ್ಞೂ, ಏನಂದ್ರಪ್ಪ? ಹೇಳ್ದ ಹಿಂಗೆ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಮಾಡ್ಬೋದಂತ ಕೇಳ್ದ?
ಹ್ಞೂ ಕೇಳ್ದೇವ. ಅದಕ್ಕೆ ನೋಡಿ ಕವಡೆ ಬಿಟ್ಟು ನೋಡಿದ್ರು, ಏನಿಲ್ಲ ಮಾಡ್ಬೋದು, 5 3 ಒಂದೇ ಸತಿ 5 3 ಬಂದು ಮಾಡ್ಬೋದು ಕತ್ ಮಾಡೋಗಿ ಏನಿಲ್ಲ ಅಂತ ಅಂದ್ರು ಕಣ್ಮಗ.
ಸರಿ ಬಿಡಪ್ಪ, ಮತ್ತೆ ಮಾಡೋಕ್ಕಾಯ್ತದೆ.
ಏನೇನು ಬೇಕಲ್ಲ ಅದಕ್ಕೆ?
ಮಾಮೂಲಿ ಅಪ್ಪ, ಒಬ್ಬಿಟ್ಟು ಊಟ ಮಾಡಿಸ್ಬಿಟ್ಟು ಆ ಹೂವಿನ ಸೀರೆ ಅವಕ್ಕೆ ಒಡವೆ ಎಲ್ಲನೂ ಕಳಸ ಪುದ್ದಂಗೆ ಪೂಜ್ಬಿಟ್ಟು ಮುಡುಗ್ಬಿಟ್ಟು ಎಲ್ಲನೂ ಧೂಪ ಹಾಕೋದು. ಒಂದು ಒಂದು ನಾವು ಒಂದು ಐದಾರು ಜನ ಮುತ್ತೈದೆಯರಿಗೆ ಮಾಮೂಲಿ ರವಕೆ ಪೀಸು, ತೆಂಗಿನಕಾಯಿ, ಒಟ್ಟಿಗೆ ಅಷ್ಟು ಕುಂಕುಮ ಎಲ್ಲ ಕೊಡೋದು ಕಣಪ್ಪ ಇನ್ನೇನು.
ಆಯಿತು, ಆಲಿ ಅದು ಎಷ್ಟಾರೆ ಅಲ್ಲಿ ಅದೇ ಅಂತ ಚೆನ್ನಾಗಿರೋನೇ ರಾಕೆ ಪೀಸ 20 ರೂಪಾಯಿ 30 ರೂಪಾಯಿನ ತರಬಿಡೋದು ಬೇಡ, ಚೆನ್ನಾಗಿರೋ ಅಚ್ಚುಕಟ್ಟಾಗಿರೋನೇ ತಂದು ಮಾಡೋದ ಬಿಡ್ಲ, ಆದ್ರೆ ಆಯ್ತದೆ ಒಂದು 10,000ನೇ.
ಹ್ಞೂ ಸರಿಯಪ್ಪ. ಅವ್ರು ಬೇರೆ ಊರಿಗೆ ಅಜ್ಜಿ ಹಂಗಂತಿತ್ತಂತೆ, ಅವ್ರಿಗೆ ಫೋನ್ ಮಾಡಿಬಿಟ್ಟು ಕರ್ಕಬಲ್ಲ ಹಬ್ಬಕ್ಕೆ ಇಲ್ಲಿಗೆ ಅಂತ.
ಇಲ್ಲಿ ಮುತ್ತೈದೆ ಪೂಜೆ ಮಾಡ್ಬೇಕಲ್ವ, ಮತ್ತು ಅಲ್ಲಿ ಹೆಂಗೆ ಓದಿಯೇ ಹೆಂಗೆ ಯತ್ನೆ ಮಾಡೋತ್ತಾಗ ಮಾಡೋದ ಬೇಡವಾ ಅಂತ.
ಅಯ್ಯೋ ಮಾಡಬೇಕು ಅನ್ಕೊಂಡಿವಿ, ಯಾಕೆ ಬೇಡ ಬಿಡಪ್ಪ, ಶಾಸ್ತ್ರ ಗೀಸ್ತ್ರ ಕೇಳ್ಕೊ ಬಂದ್ಬಿಟ್ಟು ಈಗ ಮಾಡ್ದಾನೆ ಇರಕ್ಕದ ಮಾಡೋಕ್ಕಾಯ್ತದೆ, ಅಲ್ಲೇ ಇಲ್ವ ಅವ್ರು ಮಾಡ್ಕೊತಾರಂತೆ.
ಸರಿ ಕಣವ, ಆಯಿತು. ಏನೋ ಒಟ್ಟಿಗೆ ಅವು ಏನೇನು ಬೇಕು ಸಾಮಾನು ಸರಂಜಿ ಒಂದು ಚೀಟಿ ಬರ್ಕೊಡು, ತಂದು ಕೊಟ್ಟನು ಮಾಡವ.
ಸರಿ ಬಾ, ಊಟ ಮಾಡ್ಬಾ.
ಅಯ್ಯೋ 500 ಬಿಟ್ರೆ ಊಟ ಮಾಡ್ತಾ ಕುಂತಿರು ಹೋಗಾಗ ಏನು ಮಾಡು ಬಿಡ್ನಿಲ್ಲ ಕಣವ. ಭಯ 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 ಊಟ ಮಾಡು ಬಾ ಬಾ ಅನ್ಕೊಂಡು ಹಿಂಸೆ ಮಾಡಿ ಕೂರ್ ಕಣವ. ಅದಕ್ಕೆ ಊಟ ಮಾಡ್ಕೊ ಬಂದೆ. ಬಿಮಲ್ನ ಯಾಕೆ ಸ್ಕೂಲ್ ಕಳಿಸ್ತಾನೆ ಉಳ್ಸ್ಕೊಂಡಿದ್ದಿ?
ಉಳ್ಕಂಡ ಇವತ್ತು ಒಯ್ಕಿಲ್ಲ ಅಂದ್ಬಿಟ್ಟು.
ಯಾಕೆ ಮಗ ಹಂಗೆ ಉಳ್ಕೊಂಡಾರ ಹೋಗ್ಬೇಕು ತಾನೆ?
ಹ್ಞೂ ತಾತ, ನಾಳೆ ಕೊಯ್ತೀನಿ. ಯಾಕೆ ಉಳ್ಕೊಂಡಿದ್ದಾನೆ ಏನೋ ಅದು ಗೊತ್ತಿಲ್ಲ ನನಗೆ. ಯಾಕೆ ಹಂಗೆ ಉಳ್ಕೊಂಡಿದ್ದಿಲ್ಲ? ಯಾಕೆ ಇವತ್ತು ಯಾಕೆ ರಜಾ ಹಾಕೊಂಡೆ ನೀನು? ನಾಳೆ ಒಯ್ತೀನಿ ಬಿಡಮ್ಮ. ಅಯ್ಯೋ ಕಾಣೆ ಕಣಪ್ಪ, ಈ ಸ್ಕೂಲ್ಗೆ ನಾ ಯಾವಾಗ ಒಯ್ಕಿಲ್ಲ. ಅದೇನು ಬುದ್ಧಿ ಕಲ್ತಿದ್ಯಾ ಕಣೆ, ನೋಡು ಅಕ್ಕರ್ನ ನೋಡ್ಬಿಟ್ಟು ಕಲ್ತ್ಕೊ, ಹೆಂಗೆ ಓದ್ತಾರೆ, ಎಷ್ಟು ಚೆನ್ನಾಗಿ ಇದು ಮಾಡ್ತಾರೆ ಅಂದ್ಬಿಟ್ಟು. ಸರಿ ಆಯ್ತು, ಸುಮ್ಮನೆ ನಾನೇನು ಓದಕ್ಕಿಲ್ವಾ? ತಿರ್ಗಾ ವಾದಿಸ್ತೀಯ, ಹಿಂತಿರ್ಕೊಂಡು ಬರೆಯ.
ಸರಿ ಕಲ, ಅಲ್ಲಿ ತಕ ಕೊಟ್ಟು ಬರ್ತೀನಿ. ಎಲ್ಲೋಯ್ತು ನಿನ್ನ ಗಂಡ?
ಅವ್ರದ್ದೆಲ್ಲ ಓಟ್ ಬತ್ತೀನಿ ಅಂತ ಹೋದ್ರು ಕಣಪ್ಪ.
ಓಲಿ ಓಲಿ ಅಂಗಡಿಗೆ ಇಲ್ಲಿ ಮುಂದ್ಗಡೆ ಮಾಳಿಗೆ ಹೆಂಗು ಕೊಡಿಸ್ತೇವನಿಲ್ಲ, ಅದರಲ್ಲೇ ಒಂದು ಅಂಗಡಿ ಮಾಡ್ಕೊಂಡು ಇರೋ ಕೇಳವ ಇಲ್ಲಯ್ಯ. ಸುಮ್ಮನೆ ಕೂತ್ಕೊಳ್ಳೋ ಬದಲಿಗೆ ಅಂಗಡಿ ಮೇಲೆ ಕೂತ್ಕೊಂಡ್ರೆ ಹಾಕಿಲ್ವಾ?
ನಿಂಗಜ್ಜಿ ಬಾ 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 ಅನ್ಕೊಂಡು ಜೀವ ತೆಗಿತಿರೋದು ಅಲ್ಲಿಗೆ.
ಅಲ್ಲಿ ಏನು ಮಾಡೋಕ್ಕೆ, ಎಲ್ಲಾದ್ರೂ ಏನಂತೆ ಇದ್ರಾಕಿಲ್ವ ಇಲ್ಲಿ? ನನಗೆ ಇಟ್ಟು ತಪ್ಪು ನೋಡೋರು ಯಾರವ? ಈಗ ನಿಮ್ಮ ಅವ್ವ ಇದ್ದಿದ್ರೆ ನಾನು ಇರುವಂತಿದ್ನ, ನಾನೇ ಎಷ್ಟೋ ಸತಿ ಹೋಗವ ನಿನ್ನ ಗಂಡ ಮನೆಗೆ, ನಮ್ದು ಹೆಂಗಾರೆ ಅಲ್ಲಿ ಹೋಗುವ ಅಂತಿತ್ತಿಲ್ವ? ಹೋಗು ಹೆಂಗೋತಾಗೆ ಏನಾದ್ರು ನಂದು ಆಯ್ತದೆ. ಅದು ಹೆಂಗಾರೆ ಅಲ್ಲಿ ಇದೊಂದು ಕಾರ್ಯ ಮಾಡ್ಕೊಡವ, ಇದೊಂದು ಮುತ್ತೈದೆ ಪೂಜೆ ಒಂದು ನಡೀಲಿ, ಆಮೇಲೆ ನೋಡೋಕ್ಕಾಯ್ತದೆ.
ಹ್ಞೂ ಆಯ್ತಪ್ಪ. ನೀನು ಸ್ಕೂಲ್ಗೆ ಹೋಗ್ದಾನೆ ಇದ್ದೀರಿ ಯಾಕೆ? ಕೊಡ್ಲ ಇಲ್ಲಿ ಮಾಸ್ಟರ್ ಫೋನ್ ಮಾಡಿ ಮಾತಾಡ್ತೀನಿ.
ಅಮ್ಮ.
ಏನು ಅಮ್ಮ ಗುಮ್ಮ ಅಂತಿದ್ದಿ ಯಾಕೆ? ನೆನೆ ಟೆಸ್ಟು ಅಂತಿದ್ದೆ ತಾನೇ?
ನೆನ್ನೆಗೆ ಮುಗ್ದೋಯ್ತು ಟೆಸ್ಟು.
ಮತ್ತೆ ಇವತ್ತು ಯಾಕೆ ಹೋಗಿಲ್ಲ ನೀನು? ಟೆಸ್ಟ್ ಮುಗಿದ್ಮೇಲೆ ಯಾಕೆ ಹೋಗಿಲ್ಲ ನೀನು? ಪೇಪರ್ ಕೊಟ್ಟಾರ?
ಕೊಡ್ಲಿ ಬಿಡು, ನನಗೇನು, ನಾನು ಚೆನ್ನಾಗಿ ಬರ್ದೀನಿ.
ಗೊತ್ತಾಯ್ತು ಸುಮ್ಕಿರು, ಮಾರ್ಕ್ಸ್ ಕಾರ್ಡ್ ಕೊಡ್ತಾರಲ್ಲ ಆಗ, ಇಲ್ಲ ಪೇರೆಂಟ್ಸ್ ಮೀಟಿಂಗ್ ಕರೀತಾರಲ್ಲ ಆಗ ಗೊತ್ತಾಯ್ತದಿರು ನಿನ್ನ ಬಂಡವಾಳು. ಎಲ್ಲಾರು ಸ್ಕೂಲ್ ಕಡ್ದು ಹೋಗ್ದಾನೆ ಬಿಟ್ಟು ಅದೇನು ಬುದ್ಧಿ ಕಲ್ತಿದ್ಯೋ ಕಣೆ.
ಅಮ್ಮ, ತಲೆ ತಿನ್ಬೇಡ, ಸುಮ್ಮನಿರಮ್ಮ.
ಇದೇನು ಬುದ್ಧಿ ಕಲ್ತಿರೋದ ಕಣೆ ಇದು.
ಅಲ ಏನ್ ಮಾಡ್ತಿದ್ದಿಲ್ಲ ನಿಂಗಜ್ಜಿ ಹೇಳಜ್ಜಿ ಚೆನ್ನಾಗಿದ್ದೀರಾ? ಅಯ್ಯೋ ಏನ್ ಚಂದ, ಯಾರು ಇಟ್ ಮಾಡಿಕ್ತಿದಾರ ಉಣ್ಕ ಉಣ್ಕ ಚೆನ್ನಾಗಿರಕ್ಕೆ? ಯಾಕೆ ಹಸ್ಕೊಂಡಿದ್ದೀರಜ್ಜಿ? ಊಟ ಉಂದನಿಯ ಪರವಾಗಿಲ್ವಲ್ಲ, ಸುಮಾರಿಗೆ ಮಾತು ಕಲ್ತಿದ್ದಿ ಗಂತದ ಗವರ್ದ ಮಾತೆ. ನಾನಂಗನ್ನ ನೀರ್ ತಾನೆ ಗಂತದ್ ಮಾತಾಡ್ತಾರ, ನಾನು ಆಡ್ತಾ ಇದ್ದಾನ. ಅಯ್ಯೋ ತಪ್ಪಾಯ್ತು ಬಿಡ್ರವ, ಸಾವ್ಕಾರ್ ಗಿತ್ತಿರಾಗ್ಬಿಟ್ಟಿದ್ರಿ ಈಗೆಲ್ಲವ. ಈಗೆಲ್ಲ ನಮ್ಮ ಮಾತ್ಕೊಳ್ ಕೇಳಿರ ನೀವು? ಹ್ಞೂ ಸಾವ್ಕಾರ್ ಗಿತ್ತಿರಾಗಿದ್ದೀರಿ. ಎಲ್ಲಿದ್ದಾನು ಗೋವಿಂದ? ಕೊಡು ಫೋನ್ ಅವನಿಗೆ. ಇಲ್ಲ ಕಣಜ್ಜಿ, ಯಾರು ಎಲ್ಲೋ ಹೋಗೋರೆ. ಎಲ್ಲೋಗಿದ್ದಾನು? ಎಲ್ಲೋಗಿದ್ದಾರೋ ಯಾರು ಗೊತ್ತು, ಎಲ್ಲೋ ಹೋಯ್ತೀನಿ ಅಂದ್ಬಿಟ್ಟು ಹೋದ್ರು. ನಿನ್ಗೆ ಹೇಳ್ದಾನೆ ಹೋಗಿದ್ದಾನೆ? ಸರಿ ಬಿಡು. ಇಲ್ಲ ನಂಗೆ ಹೇಳಿಲ್ಲ, ಅದು ಯಾಕೆ ಹೋದ್ರ ಕಣೆ, ನನಗೆ ಹೇಳಾರ ಎಲ್ಲಾನು ಎಲ್ಲಿ ಹೋಯ್ತೀನಿ ಎಲ್ಲಿ ಬರ್ತೀನಿ ಅಂದ್ಬಿಟ್ಟು. ಹಾಂ ಸರಿ ಆಯಿತು, ಗೊತ್ತಂತೆ ಬಾ ನಡಿಕೆ. ಇಲ್ಲಿ ತಾರ್ಸ್ಕೊಂಡು ಗುಡ್ಸ್ಕೊಂಡು ಹಬ್ಬಕ್ಕೆ ಮಡ್ಕೆ ತೆಗ್ಯಾರಿಲ್ಲ. ಅವನು ಮಾದೇವ ಏನೋ ಆಫೀಸಲ್ಲಿ ಕೆಲಸ ಅದೇ ನಾನು ಬರೋಕಿಲ್ಲ ಅಂತ ಅವನಂದ. ಬಂದರೆ ಗೌರಿ ಹಬ್ಬದ ದಿವ್ಸ ಬರ್ತೀನಿ ಅಂತ ಅಂದವನೇ ಎರ್ತಿ ಕರ್ಕೊಂಡು. ಇನ್ನು ನಿಮ್ಮ ಅತ್ತ ಮುಂಡೆ ಅಲ್ಲೋ ಕೂತಾಳಲ್ಲ ಲೋಪರ್ ಗುಡ್ಸಟಿ, ತಿರ್ಗಿ ನೋಡಿಲ್ಲ. ನಮ್ಮ ಬದುಕೇನು ನಮ್ಮ ಬಾಳೇನು ಯಾವ್ದಾರು ದಿಗ್ಲಿದ್ದದ ಅವಳಿಗೆ. ಹೋಗಿ ಅಲ್ಲಿ ಕೂತಾವಳೆ, ನೀನು ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಬಿಟ್ರೆ ಇಲ್ಲಿ ಹಬ್ಬ ಮಾಡೋರು ಯಾರಲ್ಲೇ? ಯಾಕೊಡ್ಲ ಹಿಂಗೆ ಅಡೀರಿ ನೀವು? ಏ ನೀವೇ ಸರಿಯೇ? ಅಯ್ಯಪ್ಪ ತಾಯ್ದಿರ ನಮ್ಮ ಹೌದಿರ. ಅಲ್ಲ ಹೆಂಗ್ಸ್ರಿಲ್ದ ಮನೇಲಿ ಮನೆ ಭಂಗ ಹೆಂಗದದು? ಅಲ್ಲ ಹಿಂಗ ಬುದ್ಧಿ ಕಲಿಯೋದು. ಅಯ್ಯೋ ನಾನು ಬರಕಾಯ್ಕಿಲ್ಲ ಕಣಜ್ಜಿ, ನನಗೆಲ್ಲ ಅದು ಇಲ್ಲ ಅವನಿಗೆ ಮುತ್ತೈದೆ ಪೂಜೆ ಮಾಡಬೇಕು. ಯಾವಾಗಲೂ ಇಲ್ದವದು ಈಗೇನು ಹೊಸ್ತಕ್ಕೂ ಶುರು ಮಾಡಿದೀಯರ ಮುತ್ತೈದೆ ಪೂಜೆ ಮಾಡ್ತಿದ್ದಾಗ್ಲಿಂದನೂ ಸತ್ತು ತಾವೇನು ಮಾಡಿಲ್ಲ. ಈಗಂತ ಎಡಂತರದಲ್ಲಿ ಮುತ್ತೈದೆ ಪೂಜೆ ಮಾಡಿದೆ ನೀನು? ಕಡ್ದಿ ಬಾರೆ ಸುಮ್ಮನೆ ವರಲಕ್ಷ್ಮಿ ಹಬ್ಬದಲ್ವೇ ಅಲ್ಲಿ ಹಬ್ಬ ಮಾಡ್ಬೇಕು ಅಂತ ಅಲ್ಲಿ ಹೋದೆ ನೀನು. ಹಾಂ ಈಗ ಈಗ ಹಿಂಗಂತೀಯ ನೀನು? ಹಿಂಗಾದ್ರೆ ಇಲ್ಲಿ ಮಾಡಾರ ಯಾರು, ಇಲ್ಲಿ ಬಟ್ಟಾರ ಯಾರು? ನೀನೇ ಸರಿಯಾ ನೀನು? ಅಲ್ಲ ಕಣಜ್ಜಿ, ಇಲ್ಲಿ ಹೆಂಗ್ಸ್ರಿದಾರ ಅಲ್ಲರೇ ನೀವಿದ್ದೀರಿ. ಹಾಂ ಇಲ್ಲಿ ಯಾರಿದಾರು? ನಮ್ಮ ಅಪ್ಪ ಗಂಡ್ಸ್ಗೆ ಯಾರನ್ನ ಮಾಡೋಕ್ಕಾಗದ ಬಂದ ನಮ್ಮ ಅಪ್ಪನ ಕೆಲಸ ಮಾಡೋಕ್ಕೆ? ಇದೇ ಕಜ್ಜಿ ಹಿಂಗೆ ಮಾತಾಡಿರಿ ನೀವು? ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ನೀವು. ಈಗ ಈ ಶಾಸ್ತ್ರನ ಕೇಳ್ಕೊ ಬಂದದೆ, ಗೌರಿ ಹಬ್ಬ ದಿವಸ ಮುತ್ತೈದೆ ಪೂಜೆ ಮಾಡಿ ಅಂತ ಅಂದವ್ರೆ. ಈಗ ಹೆಂಗೆ ಮಾಡಬೇಕು ಹೆಂಗೆ ಮಾಡ್ಬೇಕು ಹೇಳಿ? ನಾವು ಮಾಡೋದು ಬೇಡವಾ? ಅಯ್ಯೋ ಅಯ್ಯೋ ಅಯ್ಯೋ, ಮಾಡ್ಬೇಕು ಕಣವ, ಮಾಡಬೇಕು. ಮಾಡ್ದಾನೆ ಇದ್ದದ ಮಾಡ್ದಾನೆ ಇದ್ದದ, ಮಾಡಬೇಕು ನೀನು. ಹ್ಞೂ ಮಾಡಬೇಕು ಅಂತಾನೆ ನಾನುವೇ ಶಾಸ್ತ್ರ ಗೀಸ್ತ್ರನ ಕೇಳ್ಕೊಂಡಿರೋದು, ಮಾಡಲೇಬೇಕು ಮತ್ತೆ. ಮಾಡಬೇಕು ಕತ್ ಮಾಡ್ರವ. ವಾಸ ಹೊಸ್ದಾಗಿ ಇಲ್ದ ಹೋದ್ರೆ ಉತ್ಪತ್ತಿ ಮಾಡ್ತಾ ಕೂತಿದ್ದೀರಲ್ಲ, ಮಾಡಬೇಡ್ದ ನೀವು? ಮಾಡ್ಬೇಕು ಕಣ್ ಮಾಡು. ಪರ್ವದಿಂದ ಬರೆಯೋದು ಕಲೀರಿ. ಇಲ್ಲೇನು ಮನೆ ಏನು ಹೇಳೋರು ಕೇಳೋರು ಇಲ್ದಂಗೆ ಆಗಿಲ್ಲ ಕತೆ ಮನೇಲಿ. ಅಜ್ಜಿ ನಾನು ಕುಟೆ ನಿಮ್ದು ದರ್ಪ ತೋರಿರಿ ನೀವು. ಏನಜ್ಜಿ ನಾನು ಓಲಿ ಅಂತ ಸುಮ್ಮನಿರತ್ಕ ಏನಾಗ ಮಾತಾಡ್ತಾ ಇದ್ದೀರಿ ನೀವು? ನಾನು ಕುಟೆ ದರ್ಪ ಗಿರ್ಪ ತೋರಕ್ ಬರ್ಬೇಡಿ ನೀವು. ಓ ಇದೊಳ್ಳೆ ಸರಿ ಆಯ್ತು ನಿಮ್ಮದು. ನಾನು ಹೇಳ್ತಿಲ್ಲ ನಮ್ಮ ಅವ್ವನಿಗೆ ಮುತ್ತೈದೆ ಪೂಜೆ ಮಾಡಬೇಕು ಅಂದ್ಬಿಟ್ಟು. ಓ ನಾವು ಬತ್ತಿ ಹೋಗಿ ಗೌರಿ ಹಬ್ಬ ದಿವಸ ಬಂದ್ಬಿಡು, ಗೌರಿ ಹಬ್ಬ ದಿವಸ ಅಳ್ಳಾಡ್ಸ್ಕೊಂಡು ಅಲ್ಲ ಅಳ್ಳಾಡ್ಸ್ಕೊ ಬಂದ್ರವ ಅವತ್ತು ಕತೆ ಮಾಡಿ ಮಡಗಿರ್ತೀನಿ, ತಿನ್ಬಿಟ್ಟು ಹೋಗಿವ್ರಂತೆ. ಸರಿ ಬಿಡಿ, ಬರೋಕಿಲ್ಲ ನಾವು. ಇದೇನಿಗೆ ಮಾತಾಡ್ತೀರಿ ನೀವು? ಒಂದು ಅಳತೆ ಪ್ರಮಾಣ ಇಲ್ದಂಗೆ ನೀವು ಮಾತಾಡೋದು ಕಲ್ತಿದ್ದೀರಿಲ್ಲ, ಹಿಂಗೆ ಆಡಿರೋದಕ್ಕೆ ಮತ್ತೆ ಹೋಗಿರೋದು ನೀವು ನಿಮ್ಮ ಮಗ ಎಲ್ಲವ. ನನ್ನ ಮಗನ ಸುದ್ದಿ ಮಾತಾಡ್ತಿ? ನನ್ನ ಮಗ ನಿನ್ಗೇನಾರ ಅಂದಿದ್ದಾನ? ಹಾಂ ಅವ್ರ ಗಂಡ ಇರ್ತೀವಿ ಜಗಳ ನಾಳೆಗೆ ಒಂದಾಯ್ತಾರ, ಅವ್ರ ಸುದ್ದಿ ಕಟ್ಕೊಂಡು ನಿನ್ಗೇನಮ್ಮಿ ನೀನೇನಮ್ಮ ಹಿಂಗೆ ಮಾತಾಡಿ ನಿನ್ಗಂತದ್ ಮತ್ತೆ? ಅಲ್ಲ ಹೋಗೋ ಗಂಟೆ ಮಳ್ಳಿರಂಗೆ ಹೊಟ್ಟೋಯ್ತಿದ್ರೆ ಹೋದಷ್ಟು ಏನದಲ್ಲಿ ಯಾವ ಚಾಡಿಯಲ್ಲಿ ಕೊಟ್ಲು, ಯಾವ ಚಾಡಿಯಲ್ಲಿ ಕೊಟ್ಟೆ, ಚಾಡಿ ಮತ್ಕೊಂಡು ಕಟ್ಕೊಂಡು ಕಟ್ಕೊಂಡು ಮನೆ ಹಾಳು ಮಾಡ್ಕೋಬೇಕು ಅಂತ ಮಾಡಿದ್ದೀರಾ ನೀವು? ಅವ್ರು ನಿಮ್ಮ ಮತ್ತೆ ಗುರ್ಸಟ್ಟಿ ಹೋಗ ಅಲ್ಲಿ ಕೂತವಳೆ, ಇಷ್ಟು ದಿವಸ ತಿರುಗಿ ನೋಡಿಲ್ಲ, ಮನೇನು ಮಟೇನು ಅನ್ನೋದು ದಿಗ್ಲಿಲ್ಲ. ಹಾಂ ನಿಮ್ಮ ಜವಾಬ್ದಾರಿ ಇಲ್ದಂಗೆ ನಿಂತಿದ್ದೀರಲ್ಲ, ಗಂಡಿರ ಮನೆ ಬೆಳಕು ಮಾಡಬೇಡಿ, ಅಪ್ತಿರ ಮನೆ ಉಳ್ಸಕ್ಕೆ ಹೋಗಿ ನೀವು.
ಯಾರು ಕೊನೆಗೆ ಯಾರು ಆಯ್ತಾರೆ, ಯಾರು ಹೋಯ್ತಾರೆ ಅನ್ನೋದು ಜವಾಬ್ದಾರಿ ಇರಬೇಕು. ಕೊಡೋ, ನನ್ನ ಮಗನಿಗೆ ಇಳಿಸ್ತೀನಿ ಮರ್ಬದಿಯೇ. ನಾನೇ ಕೊಡಕ್ಕೆ ಹೋಗನೆ. ಫೋನ್ ನಂಬರ್ ಇಲ್ವಾ? ಮಾಡ್ಬಿಟ್ಟು ಮಾತಾಡೋಗಿ. ನನಗೇನು ಹೇಳ್ತಾ ಇದೀರಿ? ನೋಡಿ ಅಜ್ಜಿ, ನಾನು ಬರೋಕಿಲ್ಲ ಕಣಜ್ಜಿ. ನಾನು ಇಷ್ಟೆಲ್ಲ ಮಾತಾಡಿದ್ರೆ ನಾನು ಬರೋಕಿಲ್ಲ. ನನಗೆ ನಮ್ಮ ಅವ್ವನಿಗೆ ನಾನು ಪೂಜೆ ಮಾಡಬೇಕು, ನಾನು ಮಾಡ್ತೀನಿ. ಇರೋಳೊಬ್ಳು ಮಗಳು ನಾನು. ನಮ್ಮ ಅಣ್ಣಿದನೋ ತಮ್ಮಿದನೋ ಇಲ್ಲ ನಮ್ಮ ಅಕ್ಕಿದಳು ತಂಗಿದಳು ಇನ್ನೊಬ್ರು ಅವ್ರೆ ಕಣೋ. ನಾನು ಅಲ್ದಾರ ಮಾಡ್ಕೊತಾರೆ ನನಗಿದದ. ಹಿಂಗೆ ಆಡ್ತಿರಲ್ಲ, ಹಿಂಗೆ ಮಾತಾಡ್ತಿರಲ್ಲ, ಸರಿಯಾ? ಓ, ನೀವು ಪರವಾಗಿಲ್ಲ ಕಣಜ್ಜಿ, ಚೆನ್ನಾಗಿ ಮಾತಾಡ್ತೀರಿ. ಏನು ಸದಾ ಸಿಕ್ಕಿದ ನಾನು? ಅಲ್ಲ, ನನ್ಗೆ ಗುರುವಾಗಿ ಮಾತಾಡ್ತಿದ್ದೀರಲ್ಲ ನೀವು. ಸದರ ಸಿಕ್ಕಿನ ಬಿಟ್ಟು ಮಾತಾಡಿರಜ್ಜಿ ನೀವು. ಅಯ್ಯೋ, ತಪ್ಪಾಯ್ತು ಕಣಮ್ಮ ತಾಯಿ, ತಪ್ಪಾಯ್ತು. ಮಾಡಿದ್ರೆಷ್ಟು ಬಿಟ್ರೆಷ್ಟು ನೀವು. ನನ್ನ ಮಕ್ಳು ಒಳ್ಳೇದಾಗಬೇಕಾಗಿತ್ತ, ನನ್ನ ಮರಿ ಒಳ್ಳೇದಾಗಬೇಕಾಗಿತ್ತ? ಹಾಂ ಹೇಳು. ನೀವು ಮಾಡಿದ್ರಷ್ಟು ಬಿಟ್ರೆಷ್ಟು. ಕಾದಾಕ ಹೋಯ್ತೀನಿ ನಾನು, ಕಾದಾಕೊಂಡು ಹೋಯ್ತೀನಿ. ಮಾಡ್ದಾರಿರಿ. ನನಗೇನು ವರ್ಷಕ್ಕೊಂದು ಹಬ್ಬದಲ್ಲಿ ಎಲ್ಲ ಓಡಾಡ್ಕೊಂಡು ಹಬ್ಬ ಮಾಡೋದನ್ನೇ ಬಿಟ್ಟು, ಅಲ್ಲ, ಗಂಡರ ಮನೆದು ಹೆಂಗಾರ ರೀ, ಅಪ್ತಿರ್ ಮನೆದು ಉಳ್ಸಕ್ಕೆ ಹೋಗಿದ್ದೀರಿ ಅಲ್ಲವ? ಅಪ್ತಿರ್ ಮನೆ ಉದ್ಧಾರ ಮಾಡಕ್ಕೆ, ಉದ್ಧಾರ ಮಾಡೋರು ನೀವು ಮಾಡ್ಕೊಂಡಿರವ. ತಪ್ಪಾಯ್ತು ಕಂಡ್ರವ ನಿಮ್ಮ ಸುದ್ದಿ ಮಾತಾಡಿದ್ದು. ನಿಮ್ಮ ಮಕ್ಕಳ ಬಿಚ್ಕೊಂಡು ಹೊಡೆದ್ಬಿಡಿ. ತಪ್ಪ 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 ತಪ್ಪನೆ ಒಡ್ಸ್ಕೊಬಿಡ್ತೀನಿ ಅತ್ತಾಗೆ. ನಿಮ್ಮ ಸುದ್ದಿ ಮಾತಾಡಿದ್ನಲ್ಲ ತಪ್ಪಿಗೆ. ಅಲ್ಲ, ಯಾವ ಥರ ಮಾತಾಡಿರಿ, ಯಾವ ಥರ ಮಾತಾಡಿರಿ? ನೀವೇ ಸರಿಯಾ ಮಾತು ಕಲ್ತಿರೋರು? ಪರವಾಗಿಲ್ಲ. ಅಲ್ಲ ಕಣಜ್ಜಿ, ಮಾತಾಡ್ತಿರೋರು ನೀವು, ಬಾಯಿಗೆ ಬಂದಂಗೆ ಅಡ್ಡದಿಡ್ಡಿ ಮಾತಾಡ್ತಿರೋರು ನೀವು. ನೀವೇ ನನ್ನ ಸುದ್ದಿ ಮಾತಾಡಿರಿ ನೀವು. ಅಗ್ರ ಸಿಕ್ಕಿದಾನೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಲ್ಲ. ತಿರ್ಗಾ ನೀವು ಮಾತಾಡ್ಬಿಟ್ಟು ನನ್ನ ಮೇಲೆ ಕೇಳ್ತಿರಲ್ಲ ಅಜ್ಜಿ ನೀವು. ನೀವು ಮಾತಾಡ್ತಾರ ಮತ್ತೆ ನಿಮಗೆ ಸರಿ ಅನ್ಸ್ತಾ ಇದ್ದದ? ಪರವಾಗಿಲ್ಲ, ನೀವು ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ ಬಿಡಿ. ಮಾತಾಡಿದ್ರೆ ನೀವು ನನ್ನ ಮೇಲೆ ಕೆತ್ತಾಕ್ತಿದ್ದೀರಿ ನೋಡಿ. ಸದ್ರ ಸಿಕ್ಕಿನ ನಾನು. ಅಯ್ಯೋ, ಒಳ್ಳೆ ಕೂದಿ ಕುಕ್ಕೆ ತುಂಬಿಟ್ಟೆ ಈಗ ನಾನು. ಲೇ, ಬಂದ್ರೆ ಬನ್ನಿ, ಬರ್ದರಿ ಇರೋವ, ಸರಿಯಾ? ಕಾದಾಡ್ಕೊಂಡ್ ಬೂದಿ ಉಯ್ಕೊಳ್ಳೋದು ಬೇಡ ನೀವು. ನೀವು ಬಂದು ಎತ್ಕೊಂಡು ಕರ್ಕೊಂಡು ಮಾಡೋರು ಸತ್ಕೆಟ್ಟವ್ರು ಒಪ್ಕೊಂಡಾರ? ಸತ್ಕೆಟ್ಟವ್ರು ಒಪ್ಪಾರ ಹೇಳಿ ನೀವು ಮಾಡಿರ್ತಾನೆ ಈ ಮಟ್ಕುವೆ. ಎಲ್ಲಾರು ನಗ್ನಗಿತ್ತ ಕುಸ್ ಕುಸಿಂದ ಹಬ್ಬ ಮಾಡಕ್ ಕಂಡಿವ್ನಿ. ಎಲ್ಲರ ಮನೆ ತಾಸ್ಕೊಂಡು ಗುಡ್ಸ್ಕೊಂಡು ಬೆಳಿಕೊಂಡು ತೊಳ್ಕೊಂಡು ಮಡಕೆ ತೆಗಿತಾ ಕುಂತವ್ರೆ. ನೀವು ಹೋಗ್ಬಿಟ್ಟು ನೀವು ಹತ್ತಿರ ಮನೆ ಉದ್ಧಾರ ಮಾಡಕ್ ಹೋಗಿದ್ದೀರಿ ನೋಡಿ, ಎಷ್ಟು ಮಟ್ಕ ಅದೇ ಅನ್ಬಿಟ್ಟು ಮಾಡೋಗ್ರವ. ಉದ್ಧಾರ ಮಾಡಕ್ ನಿಂತಿದ್ದೀರಲ್ಲ, ನಾವು ಬೇಡ ಅಂದ್ವಾ? ಮಾಡಬೇಡಿ ಅಂದ್ವಾ? ಮಾಡೋಗಿ. ಅಯ್ಯಪ್ಪ, ಸರಿ ಬಿಡಿ ಅಜ್ಜಿ, ಆಯಿತು. ನಾವು ಬರೋಕ್ಕಾಗಿಲ್ಲ ನನಗೆ. ನಮ್ಮ ನಮ್ಮ ಅಮ್ಮನ ಮುಕ್ತೈದೆ ಪೂಜೆ ಮಾಡಲೇಬೇಕು ನಾನು. ಸಹಸ್ರ ಗಿಸ್ರ ಎಲ್ಲ ಕೇಳ್ಕೊಂಡು ಸಾಮಾನೆಲ್ಲ ತಗೊಂಡಿವಿ ನಾವು ಆಲಯ. ನಾನು ಮಾಡಲೇಬೇಕು, ನಾನು ಮಾಡಬೇಕು, ನಾನು ಮಾಡಬೇಕು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಹೇಳ ನಿಮಗೆ? ಅರ್ಥ ಮಾಡ್ಕೊಳ್ಳೋದಾದ್ರೆ ಏನಾರು ಹೇಳ್ಬೋದು, ಅರ್ಥ ಮಾಡ್ಕೊಳ್ಳೋದವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಎಷ್ಟು ಬಾಯ್ ಬಡ್ಕೊಂಡ್ರು ಅಷ್ಟೇ, ಏನು ಉಪಯೋಗ ಇಲ್ಲ. ಪರವಾಗಿಲ್ವಲ್ಲ, ಸುಮಾರಾಗಿ ಮಿಕ್ಮಿರಿ ಮಿಕ್ಮಿರಿ ಮಾತಾಡ್ತಾ ಇದ್ದಿ. ಉಗಿತೀನಿ ಹಾಕ ನನ್ನ ಮಗನಿಗೆ. ಅವನಿಗೆ ನಿನಗೇನು ಮಾತಾಡನೆ? ನೀವು ಮಾತಾಡೋ ಅಧಿಕಾರ ಇದ್ದದ? ಆ ನನ್ನ ಮಗನಿಗೆ ಉಗಿತೀನಿ ಇರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.